Hassanದಲ್ಲಿ ಹೆಚ್ಚಾಯಿತು ಆನೆ ಕಾಟ. ಪಟಾಕಿ ಸಿಡಿಸುತ್ತಾ ರಾತ್ರಿ ಇಡೀ ರೈತರ ಗಸ್ತು, ಕೂಗುತ್ತಾ ಅರಚುತ್ತಾ ಬೆಂಕಿಯ ಸುತ್ತ ರೈತರ ಸಂಕಷ್ಟ, ನಿದ್ದೆ ಕದ್ದ ಆನೆ. Hassanದಲ್ಲಿ ರೈತರ ಪರಿಸ್ಥಿತಿ ಯಾವ ರೀತಿಯಾಗಿದೆಯಪ್ಪ ಅಂದ್ರೆ, ಕೈಯಲ್ಲಿ ಟಾರ್ಚ್ ಹಿಡಿದು ಪಟಾಕಿ ಸಿಡಿಸುತ್ತಾ ಗಸ್ತನ್ನ ತಿರುಗ್ತಾ ಕೂಗುತ್ತಾ ಅರ್ಚುತ್ತಾ ಬೆಂಕಿಯ ಸುತ್ತ ರೈತರು ಸಂಕಷ್ಟವನ್ನ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏನ್ ಕಾರಣ ಇದಕ್ಕೆ ಅಂದ್ರೆ ಕಾಡಾನೆಯ ಹಾವಳಿ, ಕಾಡಾನೆಯ ದಾಳಿಯ ಭೀತಿಯಲ್ಲಿ ರಾತ್ರಿ ಇಡೀ ರೈತರು ಈ ರೀತಿಯಾಗಿ ಪರದಾಟವನ್ನ ಪಡಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗ ಆಲ್ರೆಡಿ ಸಾಕಷ್ಟು ಬಾರಿ ತೋರಿಸ್ತಾನೆ ಇದ್ವಿ Hassanದಲ್ಲಿ ಯಾವ ರೀತಿಯಾಗಿದೆ ರೈತರಿಗೆ ಸಂಕಷ್ಟ ಆನೆಯ ದಾಳಿಯಿಂದ ಅನ್ನೋದನ್ನ. ದಿನವಿಡೀ ಜಮೀನಿನಲ್ಲಿ ಕೆಲಸವನ್ನ ಮಾಡಬೇಕು ರೈತರು, ರಾತ್ರಿ ಇಡೀ ಬೆಳೆಯನ್ನ ಕಾಯ್ಬೇಕು, ಕಾಡಾನೆಯನ್ನ ಓಡಿಸ್ಬೇಕು. ಕಾಫಿ ಭತ್ತ ಕಾಫಿ ಭತ್ತ ಬಾಳೆ ಅಡಿಕೆ ಬೆಳೆಯನ್ನ ಕಾಯೋದೇ ಈಗ ರೈತರ ನಿತ್ಯ ಕಾಯಕ ಆಗಿದೆ. ಒಂದ್ ಕಡೆ ಬೆಳಗ್ಗೆಯಿಂದ ಒಂದು ಬೆಳೆಗಳಿಗೆ ಪೋಷಣೆಯನ್ನ ಮಾಡ್ಬೇಕು, ಇನ್ನು ಒಂದ್ ಕಡೆ ಬೆಳೆದಂತ ಭತ್ತಗಳಿಗೆ ನೀರನ್ನ ಕಟ್ಟೋದಾಗಿರ್ಬೋದು, ಈ ರೀತಿಯಾಗೆಲ್ಲ ಮಾಡ್ತಾ ಇದ್ರೆ ರಾತ್ರಿ ಇಡೀ ಆ ಒಂದು ಬೆಳೆಗಳನ್ನ ಕಾಯುವಂತ ಪರಿಸ್ಥಿತಿ. ಯಾಕೆಂದ್ರೆ ಆನೆ ಯಾವಾಗ ದಾಂಗುಡಿ ಇಡುತ್ತೆ ಅನ್ನೋದೇ ಗೊತ್ತಾಗ್ಲಿಕ್ಕಿಲ್ಲ. ಸೊ ಹೀಗಾಗಿ ರೈತರು ಅಲ್ಲಿ ಸಂಕಷ್ಟವನ್ನ ಎದುರಿಸ್ತಾ ಇರುವಂತದ್ದು. Hassanದಲ್ಲಿ ಎಸ್ಪೆಷಲಿ ಆಲೂರು, ಸಕಲೇಶ್ಪುರ ಹಾಗೆ ಅರಕಲಗೂಡು ಭಾಗದಲ್ಲಿ ಈ ರೀತಿಯಾಗಿ ಕಾಡಾನೆ ಹಾವಳಿ ಹೆಚ್ಚಾಗಿದೆ. ಕಾಡಾನೆಗಳಿಂದ ಬೆಳೆಯನ್ನ ರಕ್ಷಿಸಿಕೊಳ್ಳಿಕ್ಕೆ ರಾತ್ರಿ ಇಡೀ ರೈತರು ಅಲ್ಲಿ ಜಾಗರಣೆಯನ್ನ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಸೋಲಾರ್ ಬೇಲಿಯನ್ನ ಹಾಕಿದ್ರು ಕೂಡ ಅಷ್ಟೇ ಆನೆಗಳು don't care ಅಂತ ಇದಾವೆ. ಆಲೂರು, ಸಕಲೇಶ್ಪುರದ ಗ್ರಾಮಗಳಲ್ಲಿ ಕಾಡಾನೆ ಕಾಟ ಶುರುವಾಗಿರುವಂತದ್ದು. ಸೊ ರೈತರು ಏನ್ ಮಾಡದಪ್ಪ, ಯಾರು ನಮಗೆ ಆಧಾರ, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕೊಡ್ತಾರೆ ಅನ್ನುವ ಪ್ರಶ್ನೆ ಈಗ ಎದ್ದಿರುವಂತದ್ದು.
ಯಪ್ಪಾ, ಏನ್ ಇಷ್ಟೊಂದು ಆನೆ!
ಯಾಕೆಂದ್ರೆ ಯಾವುದೇ ಸರ್ಕಾರ ಬಂದ್ರೂ ಕೂಡ, ನಾವ್ ಎಷ್ಟೇ ಮನವಿಯನ್ನ ಮಾಡ್ಕೊಂಡ್ರು ಕೂಡ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂತ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.
ಮರಿಗಳು ನೋಡಿ ಎಷ್ಟು ಇದಾವೆ.
ನಿಮ್ಗೆ ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ವಿ ಯಾವ ರೀತಿಯಾಗಿ ಹಿಂಡ್ ಹಿಂಡಾಗಿ ಬರ್ತವೆ ಅಲ್ಲಿ ಅಂತ. ಒಂದಾನೆ ಅಲ್ಲ ಅಲ್ಲಿ ಬರೋದು, ಸುಮಾರು ಹತ್ತು ಹದಿನೈದಕ್ಕೂ ಹೆಚ್ಚಿನ ಆನೆಗಳು ಒಂದೇ ಸಲ ಬಂದು ಬಿಡ್ತವೆ. ಒಂದೇ ಸಲ ಆನೆ ನಡೆದಿದ್ದೇ ದಾ ಒಂದು ದಾರಿ ಅನ್ನೋ ರೀತಿಯಲ್ಲಿ ಇಡೀ ಬೆಳೆಯನ್ನ ನಾಶ ಮಾಡ್ಕೊಂಡು ಹೋಗ್ತವೆ.
ಹೋಗಿ ಮೇಕ್ ಹೋಗಿವೆ.
ಇನ್ನು ಆನೆ ದಾಳಿಯಿಂದ ರಕ್ಷಿಸಿಕೊಳ್ಳಿಕ್ಕೆ ರಾತ್ರಿಯಲ್ಲೇ ರೈತರು ಫೀಲ್ಡ್ಗಿಳಿದಿದ್ದಾರೆ. News eighteen Kannada ವಾಹಿನಿಯು ರೈತರ ಸಮಸ್ಯೆಯ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನ ಮಾಡಿದ್ದು, ಜಮೀನಿನಲ್ಲಿ ರಾತ್ರಿ ಇಡೀ ರೈತರ ಸಮಸ್ಯೆಯನ್ನ ಸೆರೆ ಹಿಡಿದಿದೆ. ಈ ಬಗ್ಗೆ ನಮ್ಮ Hassan ದ ಪ್ರತಿನಿಧಿ ಅಶೋಕ್ ರಾತ್ರಿ ವೇಳೆ ಜಮೀನಿನಲ್ಲಿ ರೈತರೊಂದಿಗೆ ನಡೆಸಿರುವಂತಹ ಮಾತುಕತೆ ಇಲ್ಲಿದೆ ನೋಡಿ.
ಸಕಲೇಶಪುರ ಆಲೂರು ತಾಲೂಕಿನ ಮಲೆನಾಡು ಭಾಗಗಳಲ್ಲಿ ಕಾಡಾನೆ ಹಾವಳಿಯಿಂದ ರೈತರು ತತ್ತರಿಸಿ ಹೋಗಿದ್ದಾರೆ. ಅವರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ನೂರು ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದಂತಹ ಭತ್ತ, ಬಾಳೆ, ಅಡಿಕೆ ಮತ್ತು ಕಾಫಿಯ ಬೆಳೆ ಸಂಪೂರ್ಣವಾಗಿ ನಾಶವಾಗ್ತಿದೆ. ಯಾವಾಗ ಕತ್ಲೆ ಆಗುತ್ತೆ ಆಗಿನಿಂದ ಬೆಳಗಿನ ಜಾವದವರೆಗೂ ಕಾಡಾನೆಯನ್ನ ಎಲ್ಲಿ ಬರ್ತದೆ, ನಮ್ಮ ಬೆಳೆಯನ್ನ ನಾಶ ಮಾಡ್ತೇವೆ ಅಂತ ಆ ಬೆಳೆಯನ್ನ ಕಾಯ್ತಿದ್ದಾರೆ ರೈತರು. ಬೆಂಕಿಯನ್ನ ಹಾಕಿಕೊಂಡು ಟಾರ್ಚನ್ನು ಹಿಡಿದುಕೊಂಡು ಅವರು ಬೇರೆ ಕಾಡಾನೆಯನ್ನ ಕಾಯ್ತಿದ್ದಾರೆ. ನಾನೀಗ ಸಕಲೇಶ್ಪುರದ ಕೌದಳ್ಳಿ ಗ್ರಾಮದಲ್ಲಿದ್ದೇನೆ. ನಾನು ಎಡಭಾಗದಲ್ಲಿ ನೋಡ್ಬೋದು, ಆನೆಗಳು ಸಂಪೂರ್ಣವಾಗಿ ಭತ್ತದ ಗದ್ದೆಯನ್ನು ನಾಶ ಮಾಡಿರುವಂತಹ ದೃಶ್ಯವನ್ನ ನಾವು ನೋಡ್ಬೋದು. ಸಂಪೂರ್ಣವಾಗಿ ಏನು ಆನೆಗಳು ಹೆಜ್ಜೆಯನ್ನ ತುಳಿದಿರುವಂತಹ ದೃಶ್ಯವನ್ನ ನಾವು ನೋಡ್ಬೋದು. ಸುಮಾರು ಒಂದೂವರೆ ಅಡಿ ಎರಡು ಅಡಿ ಒಳಗೆ ಇಲ್ಲಿ ಊದ್ಕೊಂಡಿರುವಂತದ್ದು ಗದ್ದೆ. ಏನು ಭತ್ತದ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಸಾವಿರಾರು ಎಕರೆಯಲ್ಲಿ ಬೆಳೆದಂತಹ ಭತ್ತದ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಈಗ ನನ್ನ ಎಡಭಾಗದಲ್ಲಿ ಇಲ್ಲಿ ನೋಡುವಂತದ್ದಾದ್ರೆ ಇಲ್ಲಿ ರೈತರು ಬೆಂಕಿಯನ್ನು ಹಾಕಿಕೊಂಡು ಅವರು ಏನು ಆನೆಗಳು ಬರಬಾರ್ದು ಅಂತ ಅವರು ಕೂಗ್ತಾ ಕೈಯಲ್ಲಿ ಟಾರ್ಚನ್ನು ಇಟ್ಕೊಂಡು ರೈತರು ಏನು ಕಾಯ್ತಾ ಇರುವಂತಹ ದೃಶ್ಯವನ್ನ ನಾವಿಲ್ಲಿ ಗಮನಿಸಬಹುದು. ಆನೆಗಳನ್ನ ಕಾಯ್ತಿದ್ದಾರೆ. ಆನೆಗಳು ಎಲ್ಲಿ ಬಂದು ತಮ್ಮ ಕಾಫಿಯ ಬೆಳೆ, ಭತ್ತದ ಬೆಳೆಯನ್ನು ನಾಶ ಮಾಡ್ತವೆ ಅಂತ ಇಲ್ಲಿ ಅವರ ಕೈಯನ್ನು ಕೂಡ ನಾವು ನೋಡ್ಬೋದು. ಕೈಯಲ್ಲಿ ಟಾರ್ಚನ್ನು ಹಿಡಿದಿದ್ದಾರೆ. ಟಾರ್ಚನ್ನು ಹಿಡ್ಕೊಂಡು ಆನೆಗಳು ಎಲ್ಲಿ ಬರುತ್ತೆ ಅಂತ ಟಾರ್ಚನ್ನು ಹಿಡಿದು ಏನು ಜಮೀನಿಗೆ ಆನೆಗಳು ಬರದಂತೆ ಕೂಗನ್ನ ಕೂಗ್ತಾ ಇಲ್ಲಿ ಅವರು ಏನು ಕಾಡಾನೆಯನ್ನ ಕಾಯ್ತಿದ್ದಾರೆ. ನನ್ನ ಜೊತೆಗೆ ರೈತರಿದ್ದಾರೆ, ಅವ್ರನ್ನ ಮಾತಾಡ್ತೇನೆ. ಸರ್, ಈಗ ಕಾಡಾನೆ ಸಮಸ್ಯೆಯಿಂದ ನಿಮ್ಗೆ ಯಾವ ರೀತಿ ಸಮಸ್ಯೆ ಆಗ್ತಿದೆ? ಜೊತೆಗೆ ಕಾಡಾನೆ ರಕ್ಷಣೆ ಮಾಡ್ಲಿಕ್ಕೆ, ನಿಮ್ ಬೆಳೆನ ರಕ್ಷಣೆ ಮಾಡ್ಲಿಕ್ಕೆ ಏನ್ ಮಾಡ್ತಾ ಇದೀರಿ?
ಕಾಡಾನೆಗಳು ನಿರಂತರವಾಗಿ ಮೂರ್ನಾಲ್ಕು ತಿಂಗಳಿಂದ ಸತತವಾಗಿ ದಾಳಿ ಮಾಡ್ತಾ ಇದ್ದಾವೆ. ಇದನ್ನ ಬೆಳೆನ ಉಳಿಸ್ಕೊಳಕ್ ಆಗ್ತಾ ಇಲ್ಲ ನಮಗೆ. ಹಾಗಾಗಿ ಏನು ಲಾಭದಾಯಕ ಬೆಳೆ ಅಲ್ಲ ಇದು. ಇದು ವರ್ಷದ ಕೂಲಿಗಾಗಿ ಮಾಡ್ತಕ್ಕಂಥ ಬೆಳೆ. ಈ ಬೆಳೆಯಿಂದ ನಮಗೆ ನಷ್ಟ ಆಗಿ ವರ್ಷದಲ್ಲಿ ಊಟ ಮಾಡೋದಕ್ಕೆ ಅನ್ನಕ್ಕೂ ಕೂಡ ಕಷ್ಟ ಆಗಿದೆ.
ಸರ್ಕಾರಕ್ಕೆ ನೀವು ಏನು ಅರಣ್ಯ ಇಲಾಖೆಗೆ ದೂರು ಕೊಟ್ಟಿದ್ರ ಏನ್ ಸರ್?
ಸರ್, ನಾವು ಅರಣ್ಯ ಇಲಾಖೆಗೆ ಕಳೆದ ಮೂರು ತಿಂಗಳಿಂದ ಹೇಳ್ತಾ ಇದ್ದೀವಿ. ಇಲ್ಲಿಗೆ ಸ್ಥಳೀಯ ಫಾರೆಸ್ಟ್ ಮತ್ತು ಗಾರ್ಡ್ ಅವ್ರು ಬರ್ತಾರೆ, ಪಾಪ ಅವ್ರು ಬಂದು ಅವ್ರು ಏನು ಅವ್ರ ವ್ಯಾಪ್ತಿಲಿ ಏನಾಗುತ್ತೆ ಅದನ್ನು ಅವ್ರು ಮಾಡಿ ಹೋಗ್ತಾರೆ. ನಮ್ಗೊಂದು ಡೈರೆಕ್ಷನ್ ಕೊಡ್ತಾರೆ, ಈ ಈ ದಿಕ್ಕಲ್ಲಿದೆ, ಈ ತೋಟದಲ್ಲಿದೆ ಅಂತ. ಅದಕ್ಕಿಂತ ಅವ್ರಿಗೆ ಹೆಚ್ಚಿನ ಅಧಿಕಾರ ಏನು ಕೊಟ್ಟಿಲ್ಲ. ಮತ್ತು ಆಮೇಲೆ ಈಗ ನಾವು ಗ್ರಾಮಸ್ಥರೇ ಒಂದು ಎಲ್ಲ ಸೇರಿ ಒಂದು ಎಂಟತ್ತು ಜನ ಸೇರಿ ಒಂದು ನಾಲ್ಕು ನಾಲ್ಕು ಎರಡು ಮೂರು ಬ್ಯಾಚ್ ಮಾಡ್ಕೊಂಡು ನಾವು ಆ ಯಾವ ದಿಕ್ಕಲ್ಲಿ ಬರ್ತೇವೆ ಅಂತ ನಮಗೊಂದು ಅನುಭವ ಆಗ್ಬಿಟ್ಟಿದೆ. ಈಗ ಆನೆ ಒಂದು ಅನುಭವ ಆಗ್ಬಿಟ್ಟಿದೆ. ಬಂದಂಥ ಇದನ್ನ ನಾವು ಲೈಟು ಮತ್ತು ಈ ಡ್ರಮ್ ಬಡ ಬಾರ್ಸೋದು, ಪಟಾಕಿ ಓಡಿಸೋದು, ಆ ರೀತಿ ಮಾಡಿ ಆನೆನ ಬೆಂಕಿ ಹಾಕೋದು, ಆ ರೀತಿ ಮಾಡಿ ಓಡಿಸ್ತಾ ಇದ್ದೀವಿ.
ಇಡೀ ಜೀವವನ್ನ ಒತ್ತೆ ಇಟ್ಟು ಹೆಂಡತಿ ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಇಲ್ಲಿ ರಾತ್ರಿ ಪೂರ್ತಿ ಇವರು ಏನು ಆನೆಯನ್ನ ಅಲ್ಲಿ ನಮ್ಮ ಬೆಳೆಯನ್ನ ನಾಶ ಮಾಡ್ತೀವಿ ಅಂತ ಕಾಯ್ತಿದ್ದಾರೆ. ಆದ್ರೆ ಇದಕ್ಕೆ ಸರ್ಕಾರಗಳು ಶಾಶ್ವತ ಪರಿಹಾರವನ್ನ ಕಲ್ಪಿಸಬೇಕಿದೆ. ಕ್ಯಾಮ್ರಾ ಪರ್ಸನ್ ಅಂಬಿಕಾ ಪ್ರಸಾದ್ ಜೊತೆ ಅಶೋಕ್, News eighteen Kannada, Hassan.
ಇದು ಇವತ್ತಿನ ತ್ರೀ ಬಿಗ್ Breaking News. ನೋಡ್ತಾರೆ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
One, two, three, big breaking.